ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಸರ್ವಾಂಗೀಣ ಏಳಿಗೆಗಾಗಿ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ಸದಸ್ಯತ್ವ ಅಭಿಯಾನ ಆರಂಭಿಸಲು ಉದ್ದೇಶಿಸಲಾಗಿದೆ ಎಂದು ಎವಿಎಸ್ಎಸ್ನ ನಿರ್ದೇಶಕ ಮಂಜುನಾಥ್ ಹೇಳಿದರು.
ಸರ್, ಇದೇ ಭಾನುವಾರ ಬೇಲೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ಉದ್ಘಾಟನೆ ಮತ್ತು ಪ್ರಾರಂಭೋತ್ಸವನ ಇಟ್ಕೊಂಡಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತಂತಂದರೆ, ಇಡೀ ಬೇಲೂರು ತಾಲೂಕಿನಲ್ಲಿ ಆಲ್ರೆ ಆಲ್ರೆಡಿ ಈ ಬೇಲೂರು ತಾಲೂಕು ಒಂದು ಎ ವಿ ಎಸ್ ಎಸ್
ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಸರ್ವಾಂಗೀಣ ಏಳಿಗೆಗಾಗಿ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ಸದಸ್ಯತ್ವ ಅಭಿಯಾನ ಆರಂಭಿಸಲು ಉದ್ದೇಶಿಸಲಾಗಿದೆ ಎಂದು ಎವಿಎಸ್ಎಸ್ನ ನಿರ್ದೇಶಕ ಮಂಜುನಾಥ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಕಡೆ ಶಾಖೆಗಳಿದ್ದು, ಬೇಲೂರಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನರ ಏಳಿಗೆಗಾಗಿ, ಬಡ ಕುಟುಂಬದ ನಿರ್ವಹಣೆಗಾಗಿ ಸಹಕಾರ ಸಂಘದ ಅಭಿಯಾನವನ್ನು ಇದೇ ಭಾನುವಾರ ಬೇಲೂರು ಪಟ್ಟಣದ ಪತ್ರಕರ್ತ ಸಂಘದ ಪಕ್ಕದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ನಮ್ಮ ಗುರುಗಳಾದ ಶ್ರೀ ಜ್ಞಾನಪ್ರಕಾಶ್ ಹಾಗೂ ಬೋಧಿ ಬಂತೇಜಿ ಅವರ ಆಶಯದಂತೆ ನಮ್ಮಿಂದ ನಮಗಾಗಿ ಎಂಬ ಸಹಕಾರ ಸಂಘವು ಅಸ್ತಿತ್ವಕ್ಕೆ ಬರುತ್ತಿದ್ದು, ಇದು ಕೇವಲ ಎಸ್ಸಿ ಎಸ್ಟಿಗಳಿಗೆ ಸೀಮಿತವಾಗಿದ್ದು, ಅವರೆಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು. ಎವಿಎಸ್ಎಸ್ನ ನಿರ್ದೇಶಕ ಗಂಗಾಧರ್ ಸಾಕ್ಯ ಮಾತನಾಡಿ, ನಮ್ಮ ಸಹಕಾರ ಸಂಘವು ತಾಲೂಕಿನಲ್ಲಿ ಐನೂರ ಐವತ್ತು ಷೇರುದಾರರನ್ನ ಹೊಂದಿದ್ದು, ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ವಾಸಿಸುವ ಪ್ರತಿಯೊಂದು ಎಸ್ಸಿ ಎಸ್ಟಿ ಜನಾಂಗದವರು ಠೇವಣಿಯನ್ನ ಇಡಬಹುದು. ಆ ಠೇವಣಿ ಮುಖಾಂತರ ಸಾಲವನ್ನ ಪಡೆದು ಸಮಾಜದಲ್ಲಿ ಸರ್ವತೋಮುಖ ಬೆಳವಣಿಗೆಯಾಗಿ ಬೆಳೆಯಲು ಇಂತಹ ಸೌಲಭ್ಯವನ್ನ ಪಡೆದುಕೊಳ್ಳಬೇಕು. ಇತರ ಜನಾಂಗದವರು ಹಣವನ್ನ ಕಟ್ಟಲು ಅವಕಾಶವಿದ್ದು, ನಮ್ಮ ಕೇಂದ್ರ ಶಾಖೆಯು ಟಿ ನರಸೀಪುರದಲ್ಲಿದ್ದು, ರಾಜ್ಯಕ್ಕೆ ಒಬ್ಬರೇ ಸಹಕಾರ ಸಂಘಕ್ಕೆ ಅಧ್ಯಕ್ಷರನ್ನ ಹೊಂದಿರುತ್ತಾರೆ. ಅವರ ಹಣತೆಯಂತೆ ವಿವಿಧ ತಾಲೂಕುಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಭಾನುವಾರದ ಕಾರ್ಯಕ್ರಮಕ್ಕೆ ಜ್ಞಾನಪ್ರಕಾಶ್ ಬೋಧಿ ಬಂತೇಜಿ ಬೋಧಿಸಲಿದ್ದು, ಇನ್ನು ಮುಂತಾದ ಗಣ್ಯರು ಸಹಕಾರ ಸಂಘದ ಉದ್ಘಾಟನೆಗೆ ಬರಲಿದ್ದು, ತಾಲೂಕಿನ ಎಲ್ಲ ಎಸ್ಸಿ ಎಸ್ಟಿ ಸಮುದಾಯದ ಜನರು ಪಾಲ್ಗೊಂಡು ಸಂಘದ ಲಾಭವನ್ನ ಪಡೆದುಕೊಳ್ಳಬೇಕೆಂದು ಹೇಳಿದರು. ಪತ್ರಿಕಾಗೋಷ್ಠಿ ಎವಿಎಸ್ಎಸ್ನ ನಿರ್ದೇಶಕರಾದ ಪ್ರವೀಣ್ ಬೌದ್ಧ, ಚಂದ್ರಮೌರ್ಯ ಇತರರು ಹಾಜರಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಯಂತೆ ಇಡೀ ರಾಜ್ಯವ್ಯಾಪ್ತಿ ಒಂದು ಸಹಕಾರ ಸಂಘನ ತೆರಿಬೇಕಂತಕ್ಕಂಥದ್ದು ಈ ಸಮುದಾಯದ ದೊಡ್ಡ ಹಿರಿಯರು ಮತ್ತು ಮಾರ್ಗದರ್ಶಕರಾದಂಥ ನಮ್ಮ ಜ್ಞಾನಪ್ರಕಾಶ ಸ್ವಾಮೀಜಿ ಮತ್ತು ಬೋಧಿದತ್ತ ಬಂತೇಜಿಯವರ ಮಾರ್ಗದರ್ಶನದಲ್ಲಿ ತುಂಬಲ ರಮಣ ಅಂತಕ್ಕಂಥ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ರಾಜ್ಯವ್ಯಾಪ್ತಿ ಎಲ್ಲ ತಾಲೂಕುಗಳಲ್ಲಿ ಎ ವಿ ಎಸ್ ಎಸ್ ಶಾಖೆನ ತೆರೆದು ಭಾಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆ ದೃಷ್ಟಿಯಿಂದ ಬೇಲೂರಿನಲ್ಲಿ ಸುಮಾರು ನಾವು ಮೂರು ವರ್ಷಗಳಿಂದ ಸತತ ಪ್ರಯತ್ನ ಪಟ್ಟು ಸುಮಾರು ಐನೂರು ಐವತ್ತು ಶೇರ್ಗೆ ಹೆಚ್ಚು ಶೇರ್ಗಳನ್ನ ಕಲೆಕ್ಟ್ ಮಾಡಿದ್ದೀವಿ. ಐನೂರ ಹೆಚ್ಚು ಶೇರಾಗಿದೆ. ಆ ದೃಷ್ಟಿಯಿಂದ ಇಲ್ಲಿ ಒಂದು ಸಹಕಾರ ಸಂಘನ ಭಾಳ ಯಶಸ್ವಿಯಾಗಿ ನೆರವೇರಿಸ್ಕೊ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿಟ್ಟು ನಮ್ಮೆಲ್ಲ ಸ್ನೇಹಿತರು ಶ್ರಮ ಹಾಕಿ ಇದೇ ಭಾನುವಾರ ಉದ್ಘಾಟನೆ ಮಾಡ್ತಾಯಿದ್ದೀವಿ ಸರ್. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬೇಲೂರು ತಾಲೂಕಿನ ಎಲ್ಲ ಏನು ಶೋಷಿತರು, ಎಸ್ ಸಿ ಎಸ್ ಟಿ ಶೋಷಿತರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀವಿ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಇದೇ ಈ ಒಂದು ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನ ಬಸ್ ಬಸ್ ನಿಲ್ದಾಣದ ಮುಂಭಾಗ ನೆರವೇರಿಸ್ತಾ ಇದ್ದೀವಿ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಕೂಡ ಹೃದಯಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ಪ್ರತಿ ಮನೆಯಲ್ಲೂ ಕೂಡ, ಅಂದರೆ ಎಸ್ ಸಿ ಎಸ್ ಟಿ ಪ್ರತಿ ಮನೆಯಲ್ಲೂ ಕೂಡ ಒಂದೊಂದು ಶೇರ್ನ ಕಲೆಕ್ಟ್ ಮಾಡಿ ಈ ಒಂದು ಸಹಕಾರ ಸಂಘನ ಯಶಸ್ವಿಯಾಗಿ ನೆರವೇರಿಸ್ಕೊಂಡು ಹೋಗ್ಬೇಕನ್ನೋದು ನಮ್ಮ ಆಸೆ ಇದೆ. ಆ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ನಮ್ಮೆಲ್ಲ ಸಮುದಾಯನ ಹೃದಯಪೂರ್ವಕವಾಗಿ ಆಹ್ವಾನಿಸ್ತೀವಿ.
ಅಲ್ಲ, ಇಲ್ಲಿ ಅದ್ರದ್ದೆಲ್ಲ ವಹಿವಾಟು.
Bank type S C S T ಮಾತ್ರ.
ಮಾತ್ರ ಷೇರು ಹಣವ ಎಸ್ ಸಿ ಎಸ್ ಟಿ ಇಂದ ಕಲೆಕ್ಟ್ ಮಾಡ್ಕೊಂಡು ಅವರಿಗೆ ಸಾಲ ಕೊಡುವಂಥದ್ದು.
ಹ್ಮ್ ಇದಕ್ಕೆ ಯಾರು ಅಧ್ಯಕ್ಷರ?
ಸೊ ಸಾಲ ಸೌಲಭ್ಯ ಆರ್ಥಿಕತೆ.
ಅಲ್ಲ, ಇಲ್ಲಿ ಒಬ್ಬರು ಅಧ್ಯಕ್ಷ ಇಲ್ಲ ಸರ್.
ಇಲ್ಲಿ ಇಲ್ಲಿಗೆ ತಾಲೂಕಿಗೆ ಇನ್ನೂ ಆಗಿಲ್ಲ, ಬಾಡಿ
ತಾಲೂಕಲ್ಲಿ
ಸರ್, ಇಲ್ಲಿ ಅಧ್ಯಕ್ಷರನ್ನ ಮಾಡಲ್ಲ ಸರ್.
ಆಗಿಲ್ವಾ?
ಇಲ್ಲಿ
ಅಧ್ಯಕ್ಷ
ಇಲ್ಲಿ ಚುನಾವಣೆ ಆಗಲಿ ಯಾವುದು
ಕಾರ್ಯನಿರ್ವಹಣಾ ಸಮಿತಿ ಅಂತ ಕಾರ್ಯನಿರ್ವಹಣಾ ಸಮಿತಿ ಅಂತ ಮಾಡ್ತಾರೆ, ಒಂದು ಐದು ಜನವ.
ಚುನಾವಣೆ ಇರಲ್ಲ, ಡೈರೆಕ್ಟ್ರು ಬರ್ತಾರೆ
ಬಟ್ ಅಧ್ಯಕ್ಷರು ಸ್ಟೇಟಿಗೆ ಒಬ್ಬರೇ ಇರ್ತಾರೆ.
ಸರ್. ಬ್ಯಾಂಕಿಂಗ್ ಸೆಕ್ಟರ್ ಯಾವ ಥರ ಮ್ಯಾನೇಜರು ಈ ಥರ ಬರ್ತಾರೆ, ಅಡ್ಮಿನಿಸ್ಟ್ರೇಷನ್ ಇರುತ್ತೆ, ಆ ಥರ ಬರುತ್ತೆ. ಇದರಲ್ಲಿ ಅಧ್ಯಕ್ಷ ಆಗಲಿ ಎಲೆಕ್ಷನ್ ಆಗಲಿ ಈ ಥರ ಇರಲ್ಲ, ಅಧ್ಯಕ್ಷ ಇರಲ್ಲ
ಯಾವುದೇ ಇಲ್ಲ.
ಹ್ಞೂ
ಎಲ್ಲ.
ಇದು ಜ್ಞಾನಪ್ರಕಾಶ್ ಸ್ವಾಮೀಜಿ ಬರ್ತಾರೆ.
ಹ್ಮ್
ಆಮೇಲೆ ಸಿದ್ದಯ್ಯ ಸರ್ ಅಂತ ಹೇಳ್ಬಿಟ್ಟು I A S
I S
ನಿವೃತ್ತ.
ನಿವೃತ್ತ I A S officer. ಹಾಂ, ಅವ್ರು ಬರ್ತಾರೆ.
ಹ್ಮ್
ಮತ್ತು ಬೋಧಿದತ್ತ ಬಂತೇಜಿ ಕೂಡ ಆಗಮಿಸ್ತಾರೆ.
ಐನೂರ ಐವತ್ತಾಗಿದೆ ಸರ್.
ಹಾಂ, ಅಲ್ಲ ಅಲ್ಲ,
ಹಾಂ,
ಏನೋ ಗೊತ್ತಿಲ್ಲ,
ಶೇರ್ ಹಣ ಎಷ್ಟು ಕಟ್.
ಸಾವಿರದ ನೂರ ಐವತ್ತು, ಸಾವಿರದ ನೂರ ಐವತ್ತು.
ಸಾವಿರದ ಇನ್ನೂರ
ಒಟ್ಟಾರೆ ರಾಜ್ಯದಲ್ಲಿ ಎಷ್ಟು?
ಸುಮಾರು ಒಂದು.
ಇಪ್ಪತ್ತರ ಮೇಲೆ ಸರ್ ಈಗ, ಇಪ್ಪತ್ತರ ಮೇಲೆ.
ಹ್ಮ್ ಎಲ್ಲಿ ಹೆಡ್ ಆಫೀಸ್ ಎಲ್ಲಿ ಬರ್ತೈತಿ?
ಹೌದು. Head office sir T Narasipura sir, T Narasipura.
ಹಾಂ, Head office T Narasipura.
ಈಗ ಮೈಸೂರು ಶಿಫ್ಟ್ ಮಾಡ್ತಾ ಇದ್ದಾರೆ.
ಕೇಂದ್ರ ಇರ್ತಾರೆ.
ಹೌದು.